Yuvarathna awards ಎರಡು ಸಾವಿರದ ಇಪ್ಪತ್ತೈದು. ಪ್ರಾಯೋಜಕರು E V partner A one Star Power Plus the new.
Shrimati Divya Ramachandra Shetty, ಸಮಾಜ ಸೇವಕರು ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೀನಿ.
ಸಮಾಜ ಸೇವಕರಾಗಿರುವಂತಹ ದಿವ್ಯಾ ರಾಮಚಂದ್ರ ಶೆಟ್ಟಿ ಅವರು ನಮ್ಮ ಜೊತೆಗಿದ್ದಾರೆ. ಸೊ ಬನ್ನಿ ಮಾತನಾಡೋಣ. ಮೊದಲನೇದಾಗಿ ಕಂಗ್ರ್ಯಾಚುಲೇಷನ್ಸ್ ಮ್ಯಾಮ್, ಜೀ ಕನ್ನಡ ನ್ಯೂಸ್ ನ ವತಿಯಿಂದ ನೀಡುವಂತಹ ಯುವರತ್ನ ಪ್ರಶಸ್ತಿಯನ್ನ ನಿಮ್ಮದಾಗಿಸಿಕೊಂಡಿದ್ದೀರಾ. ಸೊ ಎಷ್ಟು ಖುಷಿ ಇದೆ ಮ್ಯಾಮ್?
ಮೊದಲಾಗಿ thanks ma'am. ಇನ್ನೊಂದು, ನಮ್ಮಂಥವ್ರನ್ನೆಲ್ಲರನ್ನೂ ಗುರುತಿಸಿ ನೀವು ಪ್ರೇರೇಪಣೆ ಮಾಡ್ತಾ ಇದ್ದೀರಾ. ಅದರಲ್ಲೂ ಮಹಿಳೆಯರ ಸಂಖ್ಯೆ ನೋಡಿದೆ, ಅಲ್ಲಿ ಒಂದೋ ಎರಡೋ ಬೆರಳೆಣಿಕೆ ಅಷ್ಟು ಅಷ್ಟಿತ್ತು. ಆದರೆ ನೀವು ಅವ್ರನ್ನೂ ಇನ್ನು ಮುಂದಿನ ಇದಕ್ಕೆ ಇನ್ನೊಂದು ಸ್ವಲ್ಪ ಮಹಿಳೆಯರನ್ನು ನೀವು ಆ್ಯಡ್ ಮಾಡಿಕೊಂಡ್ರೆ ನಮ್ಗೆ ಅದು ತುಂಬ ಖುಷಿ ಅಂತ ಅನಿಸುತ್ತೆ. ಬಟ್ ಇವಾಗ ನಮ್ಮನ್ನು ರೆಕಗ್ನೈಸ್ ಮಾಡಿರೋದು, ಎಲ್ಲೋ ನಾನು ದಿಲ್ಲಿಯಿಂದ ಹಳ್ಳಿ ಅಂತಾರೆ, ನಾನು ಬೆಂಗಳೂರಿಂದ ಹಳ್ಳಿಗೆ ಹೋಗಿ ಸೆಟ್ಲ್ ಆಗ್ತಾ ಇದ್ದೀನಿ. ಸೊ ಅಲ್ಲಿನ ಒಂದು ಸರ್ಕಾರಿ ಶಾಲೆ ಮಕ್ಕಳನ್ನ ಮತ್ತು ಮಹಿಳೆಯರಿಗೆ ನಾನು ಮಾಡಬೇಕಾಗಿರುವಂಥ ಕೆಲಸಗಳನ್ನ ಮಾಡ್ತಾಯಿದ್ದೀನಿ. ಸೊ ಅದನ್ನು ಝೀ ಟಿ ವಿ ಅವರು ಗುರುತಿಸಿ ನಮಗೆ ಈ ಅವಾರ್ಡ್ನ ರೆಕಗ್ನೈಸ್ ಮಾಡಿದ್ದಕ್ಕೆ ತುಂಬ ಸಂತೋಷ ಪಡ್ತಾ ಇದ್ದೀನಿ.
ದ್ವಿಚಕ್ರ ವಾಹನ ಸವಾರರಿಗೆ ಗುಡ್ ನ್ಯೂಸ್. ಕಡಿಮೆ ದರದಲ್ಲಿ ನಿಮ್ಮದಾಗತ್ತೆ electric scooter. ಕೇವಲ ಇಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ದೊರೆಯಲಿದೆ A one Star Power Plus. App download ಮಾಡಿ ಈಗಲೇ ನಿಮ್ಮ ಇವಿ ಸ್ಕೂಟರ್ ಬುಕ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine four zero three eight nine two three double three.